और मनोरथ जो कोई लावे, सोई अमित ಜೀವನ ಫಲ ಪಾವೆ. चारों युग परताप तुम्हारा, ऐ पर सिद्ध जगत उजियारा. साधु संत के तुम रखवारे, असुर निकंदन राम दुलारे. अष्ट सिद्धि नवनिधि के दाता, असबर दीना जानकी माता. राम रसायन तुम्हारे पासा, सदा रहो रघु भजना राम को पावै. जन्म जन्म के दुख बिसरावै, अंत काल रघुपति पुर जाई. जहाँ जन्म हरि भक्त कहाई, और देवता चित्तन धरई, हनुमत से.
ದೊಡ್ಡ ಆಂಜನೇಯ ಸ್ವಾಮಿ ಭಕ್ತ ಮಂಡಳಿ ಆಶ್ರಯದಲ್ಲಿ ಕೋಲಾರ ನಗರದ ದೊಡ್ಡಪೇಟೆಯಲ್ಲಿರುವ ಶ್ರೀ ದೊಡ್ಡ ಪ್ರಾಣದೇವರು ದೇವಸ್ಥಾನದಲ್ಲಿ ಹನುಮಾನ್ ಜಯಂತಿ ಅಥವಾ ಹನುಮತ್ವದ ಈ ಕಾರ್ಯಕ್ರಮವನ್ನು 3 ದಿನಗಳ ಕಾಲ ಹಮ್ಮಿಕೊಂಡಿರ್ತೇವೆ. ನಿನ್ನೆ ದಿನ ಪ್ರಾರಂಭ ಆಗಿ ಇವತ್ತು ಹನುಮದ್ವ್ರತ, ನಾಳೆ ಚಿಕ್ಕ ರಥೋತ್ಸವದೊಂದಿಗೆ ಕಾರ್ಯಕ್ರಮ ಮುಕ್ತಾಯ ಆಗುತ್ತೆ. ಈ 3 ಕಾರ್ಯಕ್ರಮಕ್ಕೂ ನಗರದ ನೂರಾರು ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಮುಖ್ಯಪ್ರಾಣದೇವರ ಅನುಗ್ರಹವನ್ನು ಪಡೀತಾ ಇದ್ದಾರೆ. ಇದು ಪ್ರತಿ ವರ್ಷ ನಡ್ಕೊಂಡು ಬರ್ತಾ ಇದೆ. ಈ ದೊಡ್ಡ ಆಂಜನೇಯ ಸ್ವಾಮಿ ಭಕ್ತ ಮಂಡಳಿ ಅಂತ ಒಂದು ಭಕ್ತಾದಿಗಳ ಒಂದು ಒಕ್ಕೂಟ ಸೇರಿ ಈ ಕಾರ್ಯಕ್ರಮವನ್ನು ಬಹಳ ಶ್ರದ್ಧಾಭಕ್ತಿಯಿಂದ ನಿರ್ವಹಿಸ್ತಾ ಇದೆ. ಸುಮಾರು 64 ವರ್ಷದಿಂದ ಈ ಕಾರ್ಯಕ್ರಮ ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ. ಇದಕ್ಕೆ ಎಲ್ಲ ಆಗಿನ ಕಾಲದ ಭಕ್ತಾದಿಗಳ ಉದಾರ ಸಹಾಯ, ಅವರು ಮಾಡಿರತಕ್ಕಂಥ ಭಕ್ತಿ ಇದಕ್ಕೆ ಕಾರಣ. ಈ ದೇವಸ್ಥಾನ ಪುರಾತನ ಕಾಲವಾದದ್ದು. ಶ್ರೀ ರಾಘವೇಂದ್ರ ಸ್ವಾಮಿ ಗುರುಗಳ ಪರಮ ಗುರುಗಳಾದ ಶ್ರೀ ವಿಜಯೇಂದ್ರ ತೀರ್ಥರು ಪ್ರತಿಷ್ಠೆ ಮಾಡಿರ್ತಕ್ಕಂಥ ಪ್ರಾಣದೇವರು ಇದು. ಇದು 450 ವರ್ಷಗಳ ಇತಿಹಾಸ ಇದೆ. ಈ ದೇವಸ್ಥಾನದಲ್ಲಿ ವಿಶೇಷವಾಗಿ ಎಲ್ಲ ನಮ್ಮ ಹಿಂದೂ ಧಾರ್ಮಿಕ ಕಾರ್ಯಕ್ರಮಗಳೆಲ್ಲ ವಿಶಿಷ್ಟ ರೀತಿಯಲ್ಲಿ ನಡೆಯುತ್ತೆ. ಉಗಾದಿ ಹಬ್ಬ, ಶ್ರೀರಾಮನವಮಿ, ಲಕ್ಷ್ಮೀ ನರಸಿಂಹದೇವರ ಜಯಂತಿ, ಕಾರ್ತೀಕ ಮಾಸದ ದೀಪಾರಾಧನೆ, ಈ ಕಾರ್ಯಕ್ರಮಗಳು ಎಲ್ಲ ಮಧ್ವನವಮಿ ದಿವಸ ರಥೋತ್ಸವ, ಎಲ್ಲ ಕಾರ್ಯಕ್ರಮಗಳು ಭಕ್ತಾದಿಗಳ ಸಹಕಾರದಿಂದ ನಡೆಯುತ್ತೆ. ಇದಕ್ಕೆ ಅನೇಕ ಸಂಖ್ಯೆಯಲ್ಲಿ ಬಂದು ನಡೆಸ್ಕೊಡ್ತಾ ಇದ್ದಾರೆ. ಈ ದೇವಸ್ಥಾನದ ಇನ್ನೊಂದು ವಿಶೇಷ ಏನೆಂದರೆ, ಬಹಳ ಪುರಾತನ ಕಾಲವಾದ್ದರಿಂದ ಎಷ್ಟೋ ಜನ ಭಕ್ತಾದಿಗಳು ತಾವು ಮನಸ್ಸಿನಲ್ಲಿ ಅಂದ್ಕೊಂಡಿದ್ದನ್ನು ಅವರಿಗೆ ಈಡೇರಿ ಅವರು ಬಂದು ಸೇವೆ ಮಾಡಿ ತಿರ್ಗಾ ಬೇರೆ ಅವ್ರಿಗೂ ಅನುಗ್ರಹ ಆಗಲಿ ಅಂತ ಹೇಳ್ಬಿಟ್ಟು ಅವ್ರಿಗೂ ಪ್ರೇರಣೆ ಮಾಡ್ತಾ ಇದ್ದಾರೆ. ಈ ಎಲ್ಲ ಕಾರ್ಯಕ್ರಮಗಳಲ್ಲೂ ಭಕ್ತಾದಿಗಳು ಭಾಗವಹಿಸಿ ಮುಖ್ಯಪ್ರಾಣದೇವರ ಅನುಗ್ರಹವನ್ನು ಪಡೀತಾ ಇದ್ದಾರೆ. ಈ ದೇವಸ್ಥಾನದ ವಿಶಿಷ್ಟ.